Chikkaballapur Lok Sabha ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಗೆದ್ರೆ ಸಾವಿರದ ಒಂದು ತೆಂಗಿನಕಾಯಿ ನಿನಗೆ ಸಮರ್ಪಿಸುವುದಾಗಿ ಹರಕೆ ಹೊತ್ತಿದ್ದ ಅವರ ಅಪಾರ ಅಭಿಮಾನಿಗಳು ಇಂದು ತಮ್ಮ ಹರಕೆ ಈಡೇರಿಸಿದ ನಗರ ದೇವತೆ ಗಂಗಮ್ಮ ದೇವಿಗೆ ಸಾವಿರದ ಒಂದು ತೆಂಗಿನಕಾಯಿ ಹೊಡೆದು ಹರಕೆ ತೀರಿಸಿದರು, ವಿಶೇಷ ಪೂಜೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಕೆ ಸುಧಾಕರ್ ಅಭಿಮಾನಿ ಬಿಜೆಪಿ ಕಾರ್ಯಕರ್ತ ಇಪ್ಪತ್ತೇಳನೇ ವಾರ್ಡಿನ ಸಂತೋಷ್ ಶಾಸಕ ಪ್ರದೀಪ್ ಈಶ್ವರ್ ಹಾಕಿದ ಸವಾಲನ್ನ ನಾವೆಲ್ಲ ಸ್ವೀಕರಿಸಿದ್ದೆವು. ಅವರು ಹೇಳಿದಂತೆ ಈಗ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಸಾವಿರಕ್ಕೂ ಅಧಿಕ ಮತಗಳು ಪಡೆದಿದ್ದಾರೆ. ಹಾಗಾಗಿ ಪ್ರದೀಪ್ ಈಶ್ವರ್ ತಮ್ಮ ಸವಾಲಿನಂತೆ ರಾಜೀನಾಮೆ ಕೊಡಲಿ, ಅದು ಬಿಟ್ಟು ಸವಾಲು ಸ್ವೀಕರಿಸಿಲ್ಲ, ರಾಜೀನಾಮೆ ಕೊಡೋಕೆ ಬರೋಲ್ಲ ಅಂದ್ರೆ ಎಲ್ಲರ ಮುಂದೆ ತಪ್ಪೊಪ್ಪಿಕೊಳ್ಳಲಿ ಎಂದರು.
ನಾವು ಹರಕೆನ ತೀರ್ಸಿದ್ದೀವಿ. ಇವತ್ತು ಸುಧಾಕರ್ ಅವರು ಒಂದು ಲಕ್ಷ ಅರವತ್ತೆರಡು ಸಾವಿರ ಲೀಡಲ್ಲಿ ಗೆದ್ದಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಇಪ್ಪತ್ತೆರಡು ಸಾವಿರ ಓಟ್ ಲೀಡ್ ತಗೊಂಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರು ಇಪ್ಪತ್ತೆರಡು ಸಾವಿರ ಓಟ್ ತಗೊಂಡವ್ರೆ. ನಮ್ಮ ಪ್ರದೀಪ್ ಈಶ್ವರ್, ನಮ್ಮ ಎಮ್ ಎಲ್ ಎ ಅವರು, ಈ ಎಂ ಪಿ ಎಲೆಕ್ಷನ್ ಮುಂಚೆ ಅವರು ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಹತ್ಸಲ್ಲ, ಪಾರ್ಲಿಮೆಂಟ್ ಹತ್ಸಲ್ಲ ನಾವು, ಮತ್ತೆ ಒಂದು ಓಟ್ ಲೀಡ್ ತಗೊಂಡ್ಬಿಟ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಹೇಳಿದ್ರು. ಅವರು ಸವಾಲು ಹಾಕಿದ್ರು, ಭಾಳ ಜೋರಾಗಿ ಸವಾಲು ಹಾಕಿದ್ರು. ನಾವು ಒಪ್ಕೊಂಡಿದ್ವಿ, ಅಪ್ಪ ಯಾರು ಇವ್ರು ಗಂಡಸಿವರು ಸುಧಾಕರ್ ಮೇಲೆ ಚಾಲೆಂಜ್ ಮಾಡ್ತಾರೆ ಈ ಥರ ಎಲ್ಲ ಅಂತ ನಾವು ಇದು ಮಾಡ್ಕೊಂಡಿದ್ವಿ. ಇವಾಗ ಚುನಾವಣೆ ಆದಮೇಲೆ ಸುಧಾಕರ್ ಅವರು ಇಪ್ಪತ್ತೆರಡು ಸಾವಿರ ಓಟ್ ಈ ತಾಲೂಕಲ್ಲಿ ತಗೊಂಡವ್ರೆ. ತಗೊಂಡ್ಮೇಲೆ ಇವಾಗ ಪ್ರದೀಪ್ ಈಶ್ವರ್ ಅವರು ಉಲ್ಟಾ ಹೊಡಿತಾವ್ರೆ, ನಾನು ಆ ಮಾತು ಅಂದಿಲ್ಲ, ನಾನು ಅವ್ರ ಸವಾಲು ಸ್ವೀಕರಿಸಿಲ್ಲ ಅಂತ ಈ ಥರ ಎಲ್ಲ ಕಾಂಜಿ ಪಿಂಜಿ ಡೈಲಾಗ್ಲೆಲ್ಲ ಇವಾಗ ಹೊಡಿತಾವ್ರೆ, ಹೊಸದಾಗಿ ಇದು ಮಾಡ್ತಾವ್ರೆ.
ಈ ವೇಳೆ ನಗರಸಭಾ ಮಾಜಿ ಅಧ್ಯಕ್ಷ ಆನಂದ್ ಬಾಬು ರೆಡ್ಡಿ, ಯತೀಶ್, ಸುಬ್ರಹ್ಮಣ್ಯಚಾರಿ, ಜಯ್ಯಮ್ಮ, ಸಂತೋಷ್, ಸತೀಶ್ ಮಾಡ್ರನ್, ಶಿವು, ಅಖಿಲ್ ರೆಡ್ಡಿ ಇತರರು ಹಾಜರಿದ್ದರು. K S Narayanaswamy, news TV, Chikkaballapur.